ಒಬ್ಬಟ್ಟು ಒಬ್ಬಟ್ಟು ಅಂತ ಸತ್ತಾಗೂ ಅಲ್ಲಿ ಸತ್ ಮಲಗಿಸಿದ್ರು ಎಲ್ಲಾರು ಅನ್ನೋರು. ಗುಬ್ಬಿ ಮೇಡಮು ಎಲ್ಲ ಏ ಒಬ್ಬಟ್ಟು ತಂದ ಕಮಲಮ್ಮ ಲೋಕೇಶ್ ಅವ್ರು ಎದ್ದೊಳ್ತಾರೆ ಇವಾಗ ಅಂದ್ರು. ಎಷ್ಟು ನೋವಾಯ್ತು ಗೊತ್ತಾ ಅವತ್ತು. ಮಣ್ಣು ಮಾಡೋ ದಿವಸ ಅಂತೂ ನಾವು ಮನುಷ್ಯರು ಮನುಷ್ಯರೇ ಆಗಿರ್ಲಿಲ್ಲ ಅಲ್ಲಿ.
ನೋಡಿ, ನಿಜವಾಗ್ಲೂ ಹೇಳಬೇಕು ಅಂದ್ರೆ ಒಂದು ಪದದಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಕೆಲವೊಂದು ಪ್ರೀತಿ, ಅಭಿಮಾನ, ವಿಶ್ವಾಸ ಏನು ಅಂತ ನಾನು ಬಾಯ್ಬಿಟ್ಟು ಯಾವುದನ್ನು ಹೇಳಕ್ಕಾಗಲ್ಲ. ನಮ್ಮ ಕಲಾವಿದ್ರು ಅಂದ್ರೆ ನಿಜವಾಗಿಯೂ ಅದು ಒಂದು ಬಾಂಧವ್ಯ, ಒಂದು ಪ್ರೀ ಬೆಸುಗೆ ಅಂತಾನೆ ಹೇಳ್ಬೇಕು. ಯಾರೇ ಒಬ್ಬ ವ್ಯಕ್ತಿಗೆ ಒಂದು ಇದು ಈ ರೀತಿ ಆಗಿದೆ, ಒಂದು ತಂಡದಲ್ಲಿ ಈ ರೀತಿ ಆಗಿದೆ ಅಂದಾಗ ಅವರು ನಮ್ಮವರು ಅನ್ನೋ ಒಂದು ಮನೋಭಾವನೆಯಲ್ಲಿ ನಮ್ಮದೇ ಒಂದು ಕುಟುಂಬ, ನಮ್ಮದೇ ಕುಟುಂಬದ ಸದಸ್ಯರ ರೀತಿಯಲ್ಲಿ ಬಿಂಬಿಸ್ತಾರಲ್ಲ, ಅದಕ್ಕೆ ಒಂದು ನಮ್ಮ ಕಮಲಮ್ಮ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಬರಬೇಕು. ಹಾಗೆ ಅವರ ಕನಸಿನ ಕೂಸದಂತಹ ನಮ್ಮ ಸ್ನೇಕ್ ಲೋಕೇಶ್ ಅವರ ಕನಸಿನ ಕೂಸದಂತಹ ಗಾನ ಗಂಧರ್ವ ಲೋಕ ತಂಡವನ್ನ ಸುಮಾರು ವರ್ಷಗಳಿಂದ ನಮ್ಮ ಸಹೋದರಿ ಪ್ರೇಮಲತಾ ಅವರು ಆ ಕಡೆ ಹಿಂದೆ ಕೂತಿದ್ದಾರೆ. ಅವರು ಅವರು ಯಾವಾಗಲೂ ಕೂಡ ಕಮ್ಯುನಿಕೇಟ್ ಮಾಡ್ಕೊಂಡು ಹೇಳ್ತಾ ಇರೋರು. ಅವರು ನನ್ಗೆ ಟಿಪ್ಸ್ಗಳನ್ನ ಕೊಡೋರು. ಅವರ ಒಂದು ಕಾರ್ಯಕ್ರಮವನ್ನ ಈಗ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ ಅಂದ್ರೆ ಹೆಚ್ಚು ಸಾಂಗ್ಗಳನ್ನ ಯಾವ ರೀತಿ ಹಾಡಿಸ್ಬೇಕು ಅಂತ ನನಗೆ ಟಿಪ್ಸ್ ಕೊಡ್ತಾ ಇದ್ರು. ಆ ಒಂದು ಟಿಪ್ಸ್ ಗಳನ್ನ ಮುಖಾಂತರ ನಾನು ಕೆಲವು ಕಾರ್ಯಕ್ರಮಗಳಲ್ಲಿ ಹೋಗಿ ಹಾಡುಗಳನ್ನ ಹಾಡಿಸುವಂತದನ್ನ ನಾನು ಪ್ರಯತ್ನ ಪಡ್ತಿದ್ದೇನೆ. ಒಂದು ಒಂದು ರೀತಿನೇ ಹೇಳ್ಬೇಕು ಅಂದ್ರೆ ಸ್ನೇಕ್ ಲೋಕೇಶ್ ಅವರು ನಮಗೆ ಒಂದು ರೀತಿಯ ಗುರುಗಳು ಅಂತಾನೆ ಹೇಳ್ಬೇಕು. ಆ ಒಂದು ಕನಸಿನ ಕೂಸನ್ನ ಸುಮಾರು ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಹಾಡು ಹಾವುಗಳನ್ನ ಹಿಡಿದು ಒಂದು ನಮ್ಮ ಜೊತೆನಲ್ಲಿ ನಲವತ್ತೈದು ಸಾವಿರಕ್ಕೂ ಹೆಚ್ಚು ಹಾವುಗಳನ್ನ ಹಿಡಿದು ನಮ್ಮ ಜೊತೆನಲ್ಲಿ ಬಂದು ಕಾರ್ಯಕ್ರಮಗಳನ್ನ ಕೊಟ್ಟು ಎಲ್ಲರಿಗೂ ವೇದಿಕೆಗಳನ್ನ ಕಲ್ಪಿಸ್ಕೊಡ್ತಾ ಇದ್ರು.
ನಲವತ್ತೈದು ಸಾವಿರ
ನಿಜವಾಗ್ಲೂ ನಾವು ಅವಾಗಿನ ಕಾಲದಲ್ಲಿ ಎರಡು ಎರಡ್ ಸಾವಿರದ ಹದಿನೇಳರ ಸಾರಿ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಅಕ್ಕ ಮಹಾದೇವಿ ಸಭಾಂಗಣದಲ್ಲಿ ಪ್ರಥಮ ಬಾರಿಗೆ ಕಾರ್ಯಕ್ರಮ ಮಾಡಿದಾಗ, ಮತ್ತೆ ಗಾಂಧಿ ಭವನಲ್ಲಿ, ಮತ್ತೆ ಎಲ್ಲ ಹಾ ಹೌದು ಹೌದು ನಿಜ ನಿಜ ನಾವೆಲ್ಲ ಕಾರ್ಯಕ್ರಮದಲ್ಲಿ ಮೊದ ಮೊದಲು ನಾವು ಹೋಗ್ತಾ ಇದ್ವಿ.
ಹದಿನೆಂಟು ಅಕ್ಕ ಅಕ್ಕ ಮಹಾದೇವಿ ಸಭಾಂಗಣ. ನಾವು ಅವಾಗಿಂದಲೇ ಇದೀವಿ, ಅವಾಗಿಂದ ನಮ್ಮ ಟೀಮ್
ತುಂಬಾ ಅದ್ಭುತವಾದಂತಹ ವ್ಯಕ್ತಿ, ಒಳ್ಳೆಯ ಗುಣವನ್ನು ಹೊಂದಿರುವಂತಹ ವ್ಯಕ್ತಿ, ಯಾವತ್ತೂ ಕೂಡ ನಮ್ಮ ಜೊತೆನಲ್ಲಿ ಯಾವಾಗ್ಲೂ ಇರ್ತಾರೆ.
ಅವಾಗಿಂದ ಇದೀವಿ. ಅಕ್ಕ ಮಹಾದೇವಿ
ಅವರ ಆಶೀರ್ವಾದ ನಮ್ಮ ಜೊತೆನಲ್ಲಿ ಯಾವಾಗ್ಲೂ ಅವರ ನಮ್ಮ ಮೇಲೆ ಯಾವಾಗ್ಲೂ ಇರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಕಮಲಮ್ಮ ಅವರು ಧೈರ್ಯ ತಗೊಂಡು ನಮ್ಮ ಜೊತೆನಲ್ಲಿ ಇರಬೇಕು, ನಾವು ಜೊತೆನಲ್ಲಿ ಇದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾ,
ಆದ್ರೆ ಅವರು ಸಾಯೋದು ಇನ್ನೊಂದು ವಾರ ಐತೆ ಅನ್ನೋಂಗೆ ಅದಕ್ಕೆ ಮೊದಲು ನಾನು ಕ್ಯಾಂಟೀನಲ್ಲಿ ಕೆಲಸ ಮಾಡುವಾಗ ಅವ್ರ ಕಷ್ಟ ಏನು, ಅವ್ರ ಪರಿಸ್ಥಿತಿ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು.
ತುಂಬಾ ಕಷ್ಟದಲ್ಲಿದ್ರು, ಕಷ್ಟದಲ್ಲಿ.
ಆದ್ರೆ ನಾನು ಸಾರ್ ನನ್ ಸಂಬಳನೇ ಕೊಡ್ಬೇಡ್ರಿ, ನಾನು ದೊಡ್ಡಬಳ್ಳಾಪುರದಿಂದನೇ ನಿಮ್ ಕ್ಯಾಂಟೀನಿಗೆ ಕೆಲ್ಸಕ್ಕೆ ಬರ್ತೀನಿ, ನನ್ ದೊಡ್ಡ ಸಂಬಳನೇ ಆರು ತಿಂಗಳು ಅವ್ರ ಕ್ಯಾಂಟೀನಲ್ಲಿ ನಾನು ಸಂಬಳ ತಗೊಳ್ತೀರಾ, ಅವ್ರಿಗೆ ಸೇವೆ ಮಾಡಿದೆ.
ಓ ಹೌದಾ?
ಆದ್ರೆ ಅವರು ಮನೆ ಕ್ಯಾಂಟೀನಲ್ಲೇ ಇರ್ತಾ ಇರ್ಲಿಲ್ಲ. ಆದ್ರೆ ಅದರಲ್ಲಿ ಒಂದು ಹತ್ತು ಜನದಲ್ಲಿ ಒಂದು ಹುಳ ಇದ್ರೆ ಹೇಗೆ ಕೆಡುತ್ತೆ ಅನ್ನೋದಕ್ಕೆ ಅಡಿಗೆಯವನು ಅವ್ರಿಗೆ ಒಂದು ಲಕ್ಷವರೆಗೂ ಮೋಸ ಮಾಡ್ಬಿಟ್ಟ. ಅದು ನಾನು ಹೋದ್ಮೇಲೆ ಗೊತ್ತಾಯ್ತು ಅವ್ರಿಗೆ ಈ ತರ ಅಂತ. ಅವಾಗ ಅವರು ಮಗನ್ನ ಅವಾಗ ತಾನೇ ಪೋಸ್ಟ್ ಆಫೀಸ್ ಕೆಲ್ಸಕ್ಕೆ ಸೇರ್ಸಿದ್ರು. ಕಮಲಮ್ಮ ನಂಗೆ ಇವತ್ತು ಈ ತರ ಆಗ್ಬಿಟ್ಟೈತೆ ಕಮಲಮ್ಮ, ನೀನ್ ನನ್ಗೆ ಅಕ್ಕನೋ ಅಮ್ಮನೋ ಯಾರು ಅಂತ ಗೊತ್ತಿಲ್ಲ, ನಂಗೆ ಸ್ವಲ್ಪ ಕಷ್ಟ ಐತೆ ಅಂದ್ರು. ಸರ್ ನಾನು ಕಾಶಿಗೆ ಹೊಟ್ಟಿದ್ದೀನಿ, ಕಾಶಿಯಿಂದ ಬಂದ ತಕ್ಷಣ ನಿಮ್ಗೆ ಐವತ್ತು ಸಾವಿರ ನಾನು ಕೊಡ್ತೀನಿ, ಐವತ್ತು ಸಾವಿರನ ನೀವು ಸಾಲ ತೀರಿಸ್ಕೊಳ್ರಿ ಅಂತ ಹೇಳಿದ್ದೆ. ಆದ್ರೆ ನಾನು ಕಾಶಿಗೆ ಹೋಗಿ ಮೂರ್ ದಿವಸಕ್ಕೆ ನಿನ್ನೆ ಅವ್ರು ಬರಲ್ಲ ಅಂದ್ರೂ ಬಲಂತ ಮಾಡಿ ಕರ್ಕೊಂಡೋಗಿ ಹಿಂಗಾಗೋಯ್ತು. ಆದ್ರೆ ಮಹಾದೇವಿ ಫೋನ್ ಮಾಡ್ಬಿಟ್ಟು ಆಂಟಿ ಹಿಂಗಾಗಿದೆ ಅಂದಿದ ತಕ್ಷಣ ನಾನು ಆ ಕಾಶಿ ಒಳಗೆ ದೇವ್ರ ಹತ್ರನೇ ಕುತ್ಕೊಂಡ್ಬಿಟ್ಟೆ. ಆದ್ರೆ ಅದು ಒಂದು ಅವ್ರು ಮಾತಾಡಿದ್ದು ಒಂದು ಸ್ಟೇಜ್ ಕೊಟ್ಟಿದ್ದು, ಕೊರೋನಾ ಟೈಮಲ್ಲಿ ನನ್ಗೆ ಕರ್ಸಿ ಸ್ಟೇಜ್ ಕೊಟ್ಟಿದ್ದವರು, ಯಾರು ಸ್ಟೇಜ್ ಕೊಟ್ಟಿರ್ಲಿಲ್ಲ. ಎಷ್ಟೋ ಅವಮಾನ ಪಟ್ಟಿದ್ದೀನಿ ನಾನು ಇದ್ರಿಂದ. ಎಷ್ಟೋ ದೊಡ್ಡಬಳ್ಳಾಪುರದಲ್ಲಂತೂ ಸ್ಟೇಜಿಂದ ಕೆಳಗಡೆ ಇಳಿದ್ಬಿಟ್ಟಿದ್ದೆ. ಅವಾಗ ನನ್ಗೆ ಲೋಕೇಶ್ ಅವರು ಕರ್ಸಿ ನನ್ಗೆ ಕೊರೋನಾ ಟೈಮಲ್ಲಿ ಹಾಡು ಕಲಿಸಿ ನನ್ಗೆ ಸ್ಟೇಜ್ ಕೊಟ್ಟು ಮಸಣದ ಹೂವು ಆಡಿಸಿದ್ದು. ಅವಾಗ ಕಾಶಿಯಿಂದ ಬರೋವರೆಗೂ ಅವರು ನಮ್ಮ ಅವ್ರ ಮುಖ ನೋಡ್ಬೇಕು ಅಂತ ಹತ್ತು ದಿವಸ ಕಾಶಿ ಒಳಗಿದ್ದು ಬಂದು, ಶನಿವಾರ ಬಂದಿದ್ದೀವಿ, ಭಾನುವಾರ ಇದ್ದೀವಿ, ಸೋಮವಾರ ನೋಡಕ್ ಹೋಗಿದ್ದೀವಿ, ಅಷ್ಟೊತ್ತಿಗೆ ಸತ್ತೋದ್ರು ಅಂದ್ರು. ಎಲ್ಲಾರು ಅಲ್ಲಿರೋ ರೋಡಲ್ಲ ಇರೋರೆಲ್ಲ ಒಬ್ಬಟ್ಟು ತಂದ, ಲೋಕೇಶ್ ಅವ್ರು ಎದ್ದೊಳ್ತಾರೆ ಒಬ್ಬಟ್ಟು ತಂದ ಅಂತ ನಂಗೆ ಎಷ್ಟು ಹಿಂಸೆ ಮಾಡಿದ್ರು. ಆದ್ರೆ ಅವ್ರಿಗೆ ಮಾತಾಡಿದ ದುಡ್ಡುನು ಅವ್ರು ತಗೊಳಕ್ಕಾಗ್ಲಿಲ್ಲ, ಅವರು ಜೀವನೂ ಉಳಿಸ್ಕೊಳಕ್ಕಾಗ್ಲಿಲ್ಲ. ಆದ್ರೆ ಆಮೇಲೆ ಒಂದು ತಿಂಗಳಾದ್ಮೇಲೆ ಲೋಕಿ ನವೀನ್ ರಾಜು ಕನಸ್ಕೋಗಿ, ಇಲ್ಲ ಕಮಲಮ್ಮಂಗೆ ಹೇಳು, ಅವು ಕಮಲಮ್ಮ ಮಾಡ್ತಾರೆ, ಕಮಲಮ್ಮಂಗೆ ಹೇಳು ನನ್ನ ಪ್ರೋಗ್ರಾಮ್ ನಿಲ್ಲಿಸ್ಬೇಡ್ರಿ ಅಂದ್ರು. ಅವಾಗ ಅವ್ರ ಮಿಸಸ್ ಹತ್ರ ಹೋಗಿ ಮಗನ ಹತ್ರ ಹೋಗಿ ನಾನು ಈ ಗ್ರೂಪ್ ಇಸ್ಕೊಂಡ್ ಬಂದೆ. ಅವ್ರು ಹೇಳಿದ್ರು ಯಾರ್ದು ಫೋಟೋ ಬರಬಾರ್ದು, ಯಾರ್ದು ಇದ್ ಮಾಡಬಾರ್ದು, ಇವ್ರು ಒಬ್ಬರದೇ ಮಾತ್ರ, ಅವ್ರು ಹಿಂಗೆ ಒಬ್ರದೇ ಹಾಕಿ ಮಾಡ್ತಾ ಇದ್ರು ಪ್ರೋಗ್ರಾಮು, ಅದೇ ರೀತಿ ಅದೇ ರೀತಿ ನಾವು ಮಾಡ್ಬೇಕು ಅಂತ ಅವ್ರು ಹೇಳಿದ್ಮೇಲೆ ನವೀನ್ ರಾಜ್ ನನಗೆ ಫೋನ್ ಮಾಡಿ, ಅಮ್ಮ ಕಷ್ಟ ಆಗುತ್ತೋ ಸುಖ ಆಗುತ್ತೋ ಲೋಕೇಶ್ ಅವ್ರದ್ದು ಮಾತ್ರ ಪ್ರೋಗ್ರಾಮ್ ಮಾಡೇ ಮಾಡಮ್ಮ ನೀನು ಅಂತ. ಅವಾಗ ಅವ್ರ ಹೋಗಿ ಅವ್ರ ಮನೇಲಿ ಹೋಗಿ ನಾವು ಇಸ್ಕೊಂಬಂದಿರೋದು. ಯಾರಿಗೂ ಕೊಟ್ಟಿರ್ಲಿಲ್ಲ, ಅವ್ರು ಬ್ಲ್ಯಾಕ್ ಮಾಡ್ಬಿಟ್ಟಿದ್ರು, ನಂಬರೇ ಬ್ಲ್ಯಾಕ್ ಮಾಡ್ಬಿಟ್ಟಿದ್ರು.
ಸೊ ನಿಜವಾಗ್ಲೂ ನಿಷ್ಕಲ್ಮಶ ಮನಸ್ಸಿನ
ಇವಾಗ ಮಗನು ಸ್ವಲ್ಪ ಚೆನ್ನಾಗಿದ್ದಾನೆ.
ಅಮ್ಮ, ನಿಮ್ಗೊಂದು ವಿಷಯ ಗೊತ್ತಾ?
ತಾಯಿ.
ಯಾರು ಹೇಳಿದ್ದು ಸ್ನೇಹ ಲೋಕಿ ಅಣ್ಣ ಇಲ್ಲ ಅಂತ? ಬ್ರದರ್ ಇಲ್ಲ, ನಮ್ಮ ಹಾರ್ಟಲ್ಲಿ ಇದ್ದೇ ಇರ್ತಾರ ಅವರು.
ನಾವು ಅಂದ್ಕೊಂಡೆ.
ಸ್ನೇಹ ಲೋಕಿ ಅಣ್ಣಂಗೆ, ಸ್ನೇಹ ಲೋಕಿ ಅಣ್ಣಂಗೆ.
ಜೈ ಜೈ.
ನಾನು ಈ ಸ್ಥಾನಕ್ಕೆ ಬಂದಿರೋದಕ್ಕೆ ಒಂದು ಕಾರಣ ಹೇಳ್ತೀನಿ. I was selected to ಸುಮಾರು ಜನಕ್ಕೆ ಇಲ್ಲಿ ನಾನು ಯಾರು ಅಂತ ಗೊತ್ತು. ನಾನು ಭರತ್ ರಾಮಾನುಜ ರಾಮಾನುಜನ್ ಸರ್ ನನ್ನ ಸ್ಪಾಟ್ ಮಾಡಿದ್ದು ಸ್ನೇಹ ಲೋಕಿ
ಒಲುಮೆ ಸಿರಿಯ ಕಂಡು
ಪ್ರೋಗ್ರಾಮ್ ಇಂದ. ಸ್ನೇಹ ಲೋಕಿ ಬರೋದು ತುಂಬಾ ಜನ ಮೇಲೆ ತಂದೆ. ನೀವು ಒಬ್ಬರೇ ಅಲ್ಲಮ್ಮ?
ಸಹಗಾಯನ ವಿಜಯಲಕ್ಷ್ಮಿ ಕಳಿಸ್ತಾರೆ.
Okay okay sir, over to Guru Prasad.
Akshara cultural academy auditorium ಪರವಾಗಿ ನಾನು ಗೌರಿ ಪ್ರಸಾದ್, ಗಾನಗಂಧರ್ವ ಲೋಕ ತಂಡದ ಕಮಲಮ್ಮರಿಗೆ ಇನ್ನು ಹೆಚ್ಚಿನ ಶಕ್ತಿನ ಭಗವಂತ ಕೊಡಲಿ ಅಂತ ಹೇಳ್ಕೊಳ್ತಾ, ನಾವು ಅವರೊಟ್ಟಿಗಿದ್ದೀವಿ. ಸ್ನೇಹಿತ ಲೋಕಿಯವರು ಕೂಡ ನಮ್ಮ ಜೊತೆ ಬಹಳ ವರ್ಷಗಳ ಒಡನಾಟ ಹೊಂದಿದ್ರು. ನಮ್ಮ ವೇದಿಕೆಗಳಲ್ಲಿ ಅವರೇ ಆ್ಯಂಕರಿಂಗ್ ಕೂಡ ಮಾಡ್ತಾ ಇದ್ರು. ಹಾಗಾಗಿ ಅವರ ಒಂದು ನೆನಪಿಸೋ ಒಂದು ಸಲುವಾಗಿ ನನ್ನ ಹತ್ರ ಇದ್ದಂಥ ವಿಡಿಯೋನ ತಗೊಂಡು ಹುಡುಕ ವಿಡಿಯೋ ತುಣುಕನ್ನ ಅಲ್ಲಿ ಕೊಟ್ಟೆ, ವಿಡಿಯೋ ಪ್ಲೇ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಆಡಿಯೋ ಕೇಳಬಾರ್ದಾಯ್ತು, ಅವ್ರ ವಾಯ್ಸ್ ಕೇಳಿದ ಒಂದು ಮನಸ್ಸಿಗೆ ಇದಾಗುತ್ತೆ ಅಂತ ಹೇಳಿ ಅದನ್ನ ಇದು ಮಾಡಿದೆ. ಅವರ ಪ್ರಯತ್ನದಲ್ಲಿ ಇವರಲ್ಲಿ ಇದ್ದ ಆನಂದ ಬಾಷ್ಪಕ್ಕಿಂತ ದುಃಖ ಬಾಷ್ಪ ಜಾಸ್ತಿ ಆಗುತ್ತೆ.
ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಈ ಒಂದು ಸಂದರ್ಭದಲ್ಲಿ ಅವರನ್ನು ನೆನಪಿಸೋದಕ್ಕೆ ನಮ್ಮ ಗೌರಿ ಪ್ರಸಾದ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ. ಒಲುಮೆ ಸಿರಿಯ ಕಂಡು ಎಂಬ ಗೀತೆಯನ್ನು ಹಾಡ್ತಾ ಇದ್ರೆ ನಮ್ಮ ವಿಜಯ ಮೇಡಮ್ ರವರ ಜೊತೆಯಲ್ಲಿ.
Second one.
ಒಲುಮೆ ಸಿರಿಯ ಕಣ್ಣು.